ಶುಕ್ರವಾರ Magadi ಸಂತೆಗೆ ಬಂದಿದ್ದೀನಿ, ಕುರಿ ಸಂತೆ. ಏಳುವರೆ. ಪಾಪು ಇದೆ. ಎಷ್ಟು ತಿಂಗಳು ಮರಿ ಸಮಯ?
ಹಾ,
ಎಷ್ಟು ತಿಂಗಳು ಮರಿ?
ತಿಂಗಳು ಗೊತ್ತಿಲ್ಲ, ನಾವು ತಗೊಂಡೋಗಿದ್ದು ಹೋದ್ ವಾರ.
ಹಾಂ,
ಮೂರ್ನಾಲ್ಕು
ಏನು ರೇಟ್ ತೊಗೊಂಡು ಹೋಗಿದ್ರಾ?
ಹನ್ನೆರಡು.
ಎರಡು ಸೇರಿ ಈಗ ಮಾರಕ್ಕೆ ಬಂದಿದ್ದೀರಾ?
ಹ್ಮ್, ಕಟ್ಟಕ್ ಜಾಗ ಇಲ್ಲ ಅದಕ್ಕೆ ಮಾಡ್ಬೇಕು.
ಹಾಂ, ಮಾಡ್ಬಿಡ್ತೀನಾ? ಅವ್ನ ಮನ್ಸಿಲ್ಲ ಮಾರಕ್ಕೆ.
ಓ, ನಮ್ ಮನ್ಸಿಲ್ಲ ನಮ್ ಹುಡುಗನ್.
ಹಾಂ, ಪಾಪ ತಂದು ನೋವು ಕೊಡ್ತಾ ಇದ್ರ ಅವನು. ಏನಣ್ಣ ರೇಟು? ನೀವು?
ಮೇಕೆನ ಮೇಕೆನ
ಹಾಂ, ಏನಪ್ಪ?
ಮೇಕೆನ ಸರ್
ಹಾಂ, ಹೆಂಗೆ ರೇಟು ತಲೆಗೆ? ಇಲ್ಲ ಜೊತೆನಾ ಎಲ್ಲಾನು?
ಮ್ಯಾಕ್ ಎಲ್ಲ ಒಟ್ಟಿಗೆ ನಲವತ್ತೈದು ಸಾವಿರ ಹೇಳಿದೆ.
ಒಟ್ಟಿಗೆ ನಲವತ್ತೈದು ಸಾವಿರ. ಎಷ್ಟವೆ?
ಆರು.
ಎರಡು, ಒಂದು ಆರು, ಎರಡು ದೊಡ್ಡದು, ನಾಲ್ಕು ಮರಿ, ನಲವತ್ತೈದು ಸಾವಿರ. ಇಲ್ಲೊಂದು ಎಂಟ್ರಿ ವ್ಯಾಪಾರ ನಡೀತಾ ಇದೆ, ನಡೆಸಲಿ ಅವರು ಪಾಪ, ನೋಡ್ಕೊಳ್ಳೋದು ಬೇಡ. ಬೆಳಗ್ಗೆನೆ ಮರಿಗಳು ತಂದ್ಬಿಟ್ಟಾಳೆ ಅಮ್ಮ. ಹೆಂಗವ್ವ ಮರಿ?
ಮರಿ ಇಪ್ಪತ್ತಾರು ಹೇಳಿದ್ದೀನಿ ಅಣ್ಣ, ಆಡು ಮರಿ.
ಎಷ್ಟು?
ಎರಡು ಮರಿ ಒಂದು ಆಡು.
ಎರಡು ಮರಿ ಒಂದು ಆಡು, ಇಪ್ಪತ್ತ ಇಪ್ಪತ್ತಾರು ಸಾವಿರ.
ಆರು.
ಇದು ನಿನ್ನ ಕೈನಲ್ಲಿರೋದು
ಇದು ಹದಿನಾರುವರೆ ಹೇಳಿದ್ದೀನಿ.
ಎರಡು ಮರಿ.
ಹಾಂ, ಎರಡು ಮರಿ ಆಡು.
ಮರಿ ಯಾವುದು? ಗಂಡು ಮರಿನಾ ಹೆಣ್ಮರಿನಾ?
ಒಂದು ಹೆಣ್ಣು ಒಂದು ಗಂಡು.
ಎರಡು ಗಂಡ, ಒಂದು ಹೆಣ್ಣು.
ಒಂದು ಹೆಣ್ಣು ಒಂದು ಗಂಡು. ಇದು ಗಂಡು, ಇದು ಹೆಣ್ಣು.
ಸ್ವಲ್ಪ ದಾರ ಬಿಡು.
ಒಂಟಿ ಕೊಡೋಣ, ಜೊತೆ ಮರಿ ಕೊಡ್ತೀನಿ, ಇಲ್ಲ ಅಂದ್ರೆ ಆಡು ಮರಿ ಕೊಡ್ತೀನಿ.
ಇಲ್ಲ
ಹಾಂ ಅಣ್ಣ, ಇಪ್ಪತ್ತಾರು ಹೇಳಿದ್ದೀನಿ.
ಹೇಳಣ್ಣ. ಏಯ್ ಗಗನ್ಮಯ ಬಾರಲ್ಲಿ.
ಹೆಂಗಣ್ಣ ಮರಿಗಳು?
ನೋಡೋಣ, ಏಳುವರೆ ಸಾವಿರದಂಗೆ ಹೇಳ್ತಾ ಇದೀನಿ ಅಣ್ಣ.
ಇವರು ಕೊಡೋದು
ಕೊಡೋದು ಒಂದು ಐದು ಆರು ಆರೂವರೆ ಬಂದರೆ ಬಿಡ್ತೀವಿ.
ಹಾಲು ಬಿಟ್ಟಾವ?
ಹಾಂ
ಆರೂವರೆ ಹೇಳ್ತಾರೆ.
ಹಾಂ,
ಸ್ವಲ್ಪ ಹೋಲ್ಸೇಲಾಗಿ ತೊಗೊಂಡ್ರೆ ಇನ್ನೂ ಕಮ್ಮಿ ಮಾಡ್ತಾರೆ.
ಕಮ್ಮಿ ಅಂದ್ರೆ ಒಂದು ನೂರು ರೂಪಾಯಿ ಐವತ್ತು ರೂಪಾಯಿ ಕಮ್ಮಿ ಮಾಡ್ಬೋದು.
ಅಲ್ಲ, ಹೋಲ್ಸೇಲಾಗಿ ಬಂದವ್ರು ಯಾರು ಕೊಡೋರು?
ಹಾಂ, ಒಂದ್ಸಲ ಬಂದರೆ ಒಂದು ಐವತ್ತು ನೂರು ರೂಪಾಯಿ ಕಮ್ಮಿ ಮಾಡಿಕೊಡ್ಬೋದು.
ಹಾಂ, ಎಲ್ಲ ಚೆನ್ನಾಗಿ ಮರಿಗಳು. ಯೂಟ್ಯೂಬು ನಿಮ್ಮಣ್ಣ ಹೇಗೆ ಮರಿ?
ಎಂಟೂವರೆ ಅಣ್ಣ.
ಎಂಟೂವರೆ ಸಾವಿರ ಹೇಳ್ತಾರೆ. ಅಣ್ಣ ನಿಮ್ಮ ಹಿಂಗೆ ಮರಿ? ಯಾಕೆ ಅವ್ರು ಬ್ಯುಸಿ ಅವರೇ, ಹೆಂಗೆ ಸತ್ತ ವ್ಯಾಪಾರ ಮಾಡ್ತಾರೆ ಅವ್ರು.
ಕೊಡ್ರಿ ಕಾಸ, ಸಂತೋಷ ಇದ್ರೆ ಕೊಡ್ಲಿ.
ಹೆಂಗಣ್ಣ ಮರಿಗಳು?
ಅಣ್ಣ ಎಲ್ಲ ಐದುವರೆ ಹಂಗೆ ಹೇಳ್ತೀನಿ.
ಐದೂವರೆ, ಐದೂವರೆ ಸಾವಿರ. ಎಲ್ಲ ಓತಾರಾ?
ಒಂದ್ ಮೂರು ಹೆಣ್ಣು ಅವೆ.
ಮೂರೇನು ನಿಮ್ಮವು?
ನಮ್ಮ ಓನರ್ ಇಲ್ಲ, ಎಲ್ಲ ಹೋಗಾರಣ್ಣ.
ಓನರ್ ಎಲ್ಲ ಹೋಗಿದ್ದಾರೆ, ಇಲ್ಲೇ ಅವರೇ ಓನರು.
ಮಾತಾಡಿಸ್ರಿ.
ಹಾಂ, ಇರಲಿ ಇರಲಿ. ಹೆಂಗಣ್ಣ ಮರಿಗಳು?
ಇಕ್ಕಣ ಇಕ್ಕಣ
ಹಾಂ,
ಅವು ಹದಿನಾರುವರೆ ಹದಿನೇಳು ಸಾವಿರ ಅಣ್ಣ. ಅಮೀನ್ ಅಮೀನ್ಗಡವು
ಏನ ಜೊತೆನಾ?
ಹ್ಞೂ ಜೊತೆ.
ಅಷ್ಟಕ್ಕೆ ಹೋಗುತ್ತೇನಾ ಮಗ?
ಅಮೀನಗಡ ಅಣ್ಣವು ರೇಟ್ಗೆ ಸಿಗಲ್ಲ ಅವು.
ಅಮ್ಮಿನ್ಗಾಡು ಅದೇನು ಸ್ಪೆಷಲ್ ಅದು? ನೋಡಪ್ಪ, ಇಲ್ಲೊಬ್ರು ನೆಟ್ಟೊಳಗೆ ಹಾಕ್ಬಿಟ್ಟವ್ರು ಮರಿಗಳು. ಒಳ್ಳೆ ತಲೆ ಉಪಯೋಗಿಸೋರು, ಎಲ್ಲೂ ಓಡಾಡ ಎಲ್ಲೂ ಓಡಾಡಲ್ಲ ಅಂತ.
ನೋಡಿ ಸ್ವಾಮಿ, ಎಲ್ಲ ಓಡಾಡಲ್ಲ ಸ್ವಾಮಿ ಅವೆಲ್ಲ.
ಹೆಂಗೆ ಹೆಂಗೆ ರೇಟ್ ಇವು?
ಬರೀ ಐದುವರೆ ಹಂಗೆ ಹೇಳಿದೀವಿ ಸ್ವಾಮಿ.
ಇದು ನಾಟಿನಾ?
ನಾಟಿ, ಪ್ಯೂರ್ ನಾಟಿ
ಪ್ಯೂರ್ ನಾಟಿ ಐದೂವರೆ. ನೋಡಲ್ಲ, ಒಳ್ಳೆ ಕಾಸಿಟ್ಟಾನೆ. ಏ ತೆಗಿ ಪಂಚೆ ನೋಡೋಣ.
ಹಂಗೆಲ್ಲ ತೆಗಿಯಲ್ಲ ಮೇಷ್ಟ್ರೆ ಅದು.
ಏ ತೆಗಿಯ ತೋರ್ಸ.
ಏ ಸುಮ್ಕೆರಿ ಸ್ವಾಮಿ, ತಪ್ಪು. ಏ ಹೋಗಿ ಸ್ವಾಮಿ, ತಪ್ಪು ತಿಳ್ಕೊಂತಾರೆ ಇಲ್ಲಿ.
ನೋಡಿ ಸರ್, ಪ್ಯೂರ್ ನಾಟಿ,
ಸ್ವಾಮಿ. ಪಬ್ಲಿಕ್ ಆಗಿ ಹೋಗ್ಬಿಡ್ತಾರೆ ಸ್ವಾಮಿ.
ಹಾಂ ಹೌದಾ? ಅಷ್ಟೊಂದು ದುಡ್ಡು? ಹಾಂ, ಪ್ಯೂರ್ ನಾಟಿ ಹೆಂಗೆ?
ಪ್ಯೂರ್ ನಾಟಿ ಜೊತೆ ಅದು ಒಂದು ಒಂಬತ್ತುವರೆ ಹಿಂಗೆ ಹೇಳ್ತಾ ಇದೀವಿ.
ಒಂದು ಒಂದು ತಲೆಗೆ ಒಂಬತ್ತುವರೆ,
ಎಷ್ಟು ಹೇಳ್ತೀರ ಅದು? ಇಪ್ಪತ್ತೆಂಟು ಹೇಳ್ತಾನ.
ಮೂರು ಇಪ್ಪತ್ತೆಂಟಾ?
ಯಾವ್ದು ಬೇಡ ಹೇಳ್ತಾರೋ ವ್ಯಾಪಾರನ.
ಎಲ್ಲ ಓತ್ ಮರಿಗಳು. ಏನು ರೇಟು ಒಂದು ತಲೆಗೆ? ಏಳುವರೆ. ಎಲ್ಲ ಮರಿಗಳ ಸೆಕ್ಷನ್ನು. ಅವ್ವ ಬಂದೈತೆ ನೋಡಿ. ಅವ್ವ ಹಿಡ್ಕೊ ಬಂದು ಎರಡು ಒಂದು ಜೊತೆ ಹೆಂಗೆ?
ಇಟ್ಕೊಂಬಂದಿದ್ದೀವಿ, ಮಾರಕ್ಕೆ ಇಟ್ಕೊಂಬಂದಿದ್ದೀವಿ ನಾವು.
ಹಾಂ, ಏನು ರೇಟು?
ಇಪ್ಪತ್ತೇಳ್ದು ಇಪ್ಪತ್ತು
ಹಾಂ, ಇಪ್ಪತ್ತಕ್ಕೆ ಹೋಗಲ್ಲ ತಾಯಿ.
ಇನ್ನೆಷ್ಟು ಹೋದದ್ದು?
ಏ ತುಂಬ ಎಳೆ ಮರಿ ಇಟ್ಕೊಂಡ್ಬಿಡವನೆ.
ಹಾಂ ಸರ್,
ಏನು ಇಷ್ಟೊಂದು ಎಳೆ ಮರಿ ಇಟ್ಕೊಂಡ್ಬಿಟ್ಟಿದ್ಯಾ?
ಬೇಕು ಸರ್.
ಏನು ರೇಟು
ಅದು ಒಂದು ಸಾವಿರ, ಸಾವಿರದ ಐನೂರು, ಹಾಂ, ಸಾವಿರದ ಇನ್ನೂರು ಹಾಲು ಕುಡಿಸ್ಬೇಕು.
ಇವ? ಹಾಲು ಕುಡ್ಸೋದಲ್ಲೋ,
ಮೂರು ಅಲ್ಲೇ ಬಿಡ್ಕೋ.
ಸರ್ ಮಾಮ ಸರ್
ಹಾಲು ಕುಡಿಯೋದೆಲ್ಲ ತಂದ್ಬಿಟ್ಟಿದ್ಯಲ್ಲಪ್ಪ.
ಹ್ಞೂ ಸಾವು ಸಣ್ಣ ಅಲ್ಲಿ ದೊಡ್ಡವವೆ ದೊಡ್ಡವವು ಸರ್.
ಹಾಂ, ದೊಡ್ಡವು ಎಲ್ಲೈತೆ? ಏನು ರೇಟ್ ಅದು?
ಸರ್ ಇದ ನೋಡ್ರಿ ಈ ಮರಿ
ಈ ಸಾಹೇಬರ್ ಬರ್ತಾರ ನೋಡ್ರಿ.
ಹಾಂ,
ಸರ್, ಒಂದು ನಾಲ್ಕೂವರೆ ಐದು ಸಾವಿರ ಕೊಟ್ಬಿಡ್ತೀನಿ ಸರ್.
ನಾಲ್ಕೂವರೆ ಐದು ಸಾವಿರ ಕೊಟ್ಬಿಡ್ತೀಯಾ?
ಐದು ಸಾವಿರ ಕೊಟ್ಬಿಡ್ತೀನಿ.
ಅವೇ ನಿನ್ನ ಹತ್ರ ತುಂಬಾನು?
ಹ್ಞೂ ಸರ್, ಇವೆಲ್ಲ ನನ್ನವೇ.
ಓ, ಎಲ್ಲ ನಿನ್ನವೇನಾ?
ಅವು ಇವು ಇವು ಎಲ್ಲ
ಏಯ್, ನಿನ್ನ ನಂಬ ನಿನ್ನ ಹೆಸರು ಹೇಳು.
sir. Sajjappa Sajjappa
Sajjappa. ಏ number?
sir, nine seven three one nine seven three one seven zero two seven nine eight nine eight.
ಹಾಂ, nine seven three one seven zero two seven nine eight. ನೋಡಪ್ಪ, ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ, ಮರಿಗಳು ಸಿಗ್ತವೆ, ಒಳ್ಳೆ ಕಮ್ಮಿ ರೇಟ್ ಕೊಡ್ತಾರೆ. ಎಲ್ಲ ಒಳ್ಳೆ ಎಲ್ಲ ಸೈಜು ಮರಿಗಳಿವೆ.
ಹ್ಞೂ ಸರ್, ಸಣ್ಣವು ದೊಡ್ಡವು ಮತ್ತೆ ಹ್ಞೂ ಸರ್.
ಹಾಂ, ಸ ಆ ಸಣ್ಣವು ಎಷ್ಟು?
ಸರ್ ಇವು ಒಂದೂವರೆ ಎರಡು ಸಾವಿರ
ಒಂದೂವರೆ ಎರಡು ಸಾವಿರ.
ನೋಡ್ರಿ ಇವು.
ಬರೇ ಒಂದೂವರೆ ಎರಡು ಸಾವಿರ ಸಾಹೇಬ.